ಎಲ್ಲರಿಗೂ ಯಾವ ದೇವರನ್ನು ಪೂಜೆ ಮಾಡಬೇಕು, ಯಾವ ದೇವರನ್ನು ಪೂಜಿಸಿದರೆ ಒಳ್ಳೆಯದಾಗುತ್ತದೆ ಎನ್ನುವ ಗೊಂದಲ ಇದ್ದೇ ಇರುತ್ತದೆ. ಕೆಲವರು ಹೇಳುತ್ತಾರೆ, ನಾನು ಈ ದೇವರನ್ನು ಪೂಜಿಸಿದೆ, ಆದರೂ ಏನೂ ಒಳ್ಳೆಯದೇ ಆಗುತ್ತಿಲ್ಲ ಅಂತ ಹೇಳುವ ಮಾತುಗಳನ್ನು ನೀವು ಕೇಳೇ ಇರುತ್ತೀರಿ. ಅದಕ್ಕೆ ಕಾರಣ ಹಲವು ಇರುತ್ತದೆ. ಅವರ ಸಂಪ್ರದಾಯಕ್ಕೆ ತಕ್ಕಂತೆ ಎಲ್ಲರಿಗೂ ಅವರದೇ ಆದ ಮನೆ ದೇವರು ಸಹ ಇದ್ದೇ ಇರುತ್ತದೆ. ಆದರೂ ಅವರಿಗೆ ಒಂದು ಸಲ ಮನಸ್ಸಿನಲ್ಲಿ ಅನಿಸಿಯೇ ಅನಿಸುತ್ತದೆ, ನನಗೆ ಏಕೆ ಒಳ್ಳೆಯದಾಗುತ್ತಿಲ್ಲ ಎಂದು. ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ದೇವರನ್ನು ಪೂಜಿಸುತ್ತಾರೆ. ಎಲ್ಲ ದೇವರ ದೇವಸ್ಥಾನಕ್ಕೂ ಕೂಡ ಹೋಗಿ ಬರುತ್ತಿರುತ್ತಾರೆ. ಆದರೂ ಅವರಿಗೆ ಅನಿಸುತ್ತದೆ, ಯಾವ ಕಾರಣಕ್ಕೆ ನಮಗೆ ಒಳ್ಳೆಯದೇ ಆಗುತ್ತಿಲ್ಲ ಎಂದು. ಈ ಸಮಸ್ಯೆಯಿಂದ ಹೊರಬರಲು ನೀವು ಮಾಡಬೇಕಾಗಿರುವುದು ಇಷ್ಟೇ. ನೀವು ನಿಮ್ಮ ಹುಟ್ಟಿದ ತಾರೀಕಿಗೆ ಅನುಗುಣವಾಗಿ ದೇವರನ್ನು ಪೂಜಿಸಿದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತದೆ. ಹಾಗಾದರೆ ಬನ್ನಿ ನೋಡೋಣ, ಯಾವ ತಾರೀಕಿನಲ್ಲಿ ಹುಟ್ಟಿದರೆ ಯಾವ ದೇವರನ್ನು ಪೂಜಿಸಬೇಕೆಂದು. 1, 10, 19, 28ನೇ ತಾರೀಕಿನಲ್ಲಿ ಹುಟ್ಟಿದವರು ಆದಷ್ಟು ಸೂರ್ಯದೇವನನ್ನು ಆರಾಧಿಸಬೇಕು. ಇವರಿಗೆ ಶಿವನ ಅನುಗ್ರಹದಿಂದ ತುಂಬಾ ಒಳ್ಳೆಯದಾಗುತ್ತದೆ. 2, 11, 20, 29ನೇ ತಾರೀಕಿನಲ್ಲಿ ಹುಟ್ಟಿದವರು ಹುಣ್ಣಿಮೆ ದಿವಸ ದುರ್ಗಾದೇವಿಯನ್ನು ಆರಾಧನೆ ಮಾಡಬೇಕು. ಇವರಿಗೆ ಚಂದ್ರನ ಅನುಗ್ರಹ ಇದ್ದರೆ ತುಂಬ ಒಳ್ಳೆಯದಾಗುತ್ತದೆ. 3, 12, 21, 30 ಈ ತಾರೀಕಿನಲ್ಲಿ ಹುಟ್ಟಿದವರು ವಿಷ್ಣುವಿನ ಆರಾಧನೆಯನ್ನು ಮಾಡಿದರೆ ಒಳ್ಳೆಯದು. 4, 13, 22, 31 ಈ ತಾರೀಕಿನಲ್ಲಿ ಹುಟ್ಟಿದವರ ಸಂಖ್ಯೆಗೆ ಅಧಿಪತಿ ರಾಹು ಗ್ರಹ ಆಗಿರುವುದರಿಂದ ಇವರು ದುರ್ಗಾದೇವಿ ಆರಾಧನೆಯನ್ನು ಮಾಡಬೇಕು. 5, 14, 23ನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಅಧಿಪತಿ ಬುಧನಾದ ಕಾರಣ ಇವರು ವಿಷ್ಣು, ಲಕ್ಷ್ಮೀ ವೆಂಕಟೇಶ್ವರ ದೇವರನ್ನು ಆರಾಧಿಸಿದರೆ ಒಳ್ಳೆಯದು. 16, 7, 25 ಈ ದಿನದಲ್ಲಿ ಹುಟ್ಟಿದವರಿಗೆ ಅಧಿಪತಿ ಕೇತು ಗ್ರಹ ಆದ ಕಾರಣ ಇವರು ಗಣಪತಿ ದೇವರನ್ನು ಪೂಜಿಸಿದರೆ ಸಕಲ ಸೌಭಾಗ್ಯವು ದೊರಕುವುದು. 26, 17, 8 ವಿಶೇಷವಾಗಿ ಈ ದಿನದಂದು ಹುಟ್ಟಿದವರಿಗೆ ಅಧಿಪತಿ ಶನಿ ಆಗಿರುವುದರಿಂದ ಇವರು ಆಂಜನೇಯ ಸ್ವಾಮಿಯನ್ನು ಮತ್ತು ಕೃಷ್ಣನನ್ನು ಆರಾಧಿಸಬೇಕು. 18, 9, 27 ಈ ದಿನ ಹುಟ್ಟಿದವರು ಯಾವಾಗಲೂ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಬೇಕು. ಈ ದಿನ ಹುಟ್ಟಿದವರಿಗೆ ಅಧಿಪತಿ ಮಂಗಳ ಗ್ರಹ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.